ಮನುಷ್ಯನಿಗೆ ಜೀವನ ಎಷ್ಟು ಮುಖ್ಯವೋ ಆತನಿಗೆ ಆ ಜೀವನ ನಡೆಸಲು ಆರೋಗ್ಯ ಕೂಡ ಅಷ್ಟೇ ಮುಖ್ಯ. ಜೀವನದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಕಡಿಮೆಯಾಗಬೇಕು ಅಥವಾ ಬರುವ ಸಮಸ್ಯೆಗಳ ಪ್ರಮಾಣ ಕಡಿಮೆ ಇರಬೇಕು ಎಂದರೆ ಈ ನಿಯಮಗಳನ್ನು ಹಾಗೂ ಉಪಾಯಗಳನ್ನು ಮರೆಯದೇ ಪಾಲಿಸಬೇಕು. ಕೆಲವೊಮ್ಮೆ ನಾವು ಆರೋಗ್ಯವಾಗಿರಬೇಕೆಂದು ಯಾರು ಏನು ಹೇಳಿದರೂ ಪಾಲಿಸುತ್ತೇವೆ. ಅದರಲ್ಲಿ ಕೆಲವು ಫಲ ಕೊಟ್ಟರೆ ಇನ್ನು ಕೆಲವು ಶೀಘ್ರವಾಗಿ ಫಲ ಕೊಡುವುದಿಲ್ಲ. ನಿತ್ಯ ಜೀವನದಲ್ಲಿ ಏನನ್ನು ಮಾಡಿದರೆ ನಮ್ಮ ಆರೋಗ್ಯ ಸ್ಥಿರವಾಗಿರುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಇಂದು ತಿಳಿಯೋಣ. ಬೆಳಿಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿನ ನೀರನ್ನು ಎರಡು ಲೋಟದಷ್ಟು ಕುಡಿಯಬೇಕು. ಹೀಗೆ ಮಾಡುವುದರಿಂದ ದೇಹದ ಅನ್ನನಾಳ, ಜಠರ ಹಾಗೂ ಇನ್ನಿತರ ಭಾಗಗಳು ಸಂಪೂರ್ಣ ಶುದ್ಧಿಯಾಗುತ್ತದೆ. ಊಟ ಮಾಡುವ ಅರ್ಧ ಗಂಟೆಗೂ ಮುನ್ನ ಒಂದು ಲೋಟದಷ್ಟು ನೀರು ಸೇವಿಸಿದರೆ ತುಂಬ ಒಳ್ಳೆಯದು. ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಗೊಳಿಸುತ್ತದೆ, ಜೀರ್ಣಕ್ಕೆ ಸಹಾಯ ಮಾಡುತ್ತದೆ. ರಾತ್ರಿ ಮಲಗುವ ಮುನ್ನ ಒಂದು ಲೋಟ ನೀರು ಸೇವಿಸಿ ಮಲಗಿದರೂ ತುಂಬ ಒಳ್ಳೆಯದು. ಧನಿಯಾ ಕಾಳನ್ನು ನೀರಿನಲ್ಲಿ ನೆನೆಸಿ ಆ ನೀರನ್ನು ಸೇವಿಸಿದರೆ ಕೂಡಲೇ ವಾಂತಿ ನಿಲ್ಲುತ್ತದೆ. ನಾಲ್ಕೈದು ಬಾದಾಮಿಯನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗಿನ ಸಮಯದಲ್ಲಿ ಆ ಬಾದಾಮಿ ಸೇವಿಸಿದರೆ ಬೊಜ್ಜು ಕರಗುತ್ತದೆ, ಜ್ಞಾಪಕ ಶಕ್ತಿ ಹೆಚ್ಚುತ್ತದೆ. ಕ್ಯಾರೆಟ್ನಲ್ಲಿ ವಿಟಮಿನ್ಸ್, ಫೈಬರ್ಸ್, ಆಂಟಿ ಆಕ್ಸಿಡೆಂಟ್ಗಳು ಹೇರಳವಾಗಿರುತ್ತದೆ. ದಿನಕ್ಕೆ ಒಂದು ಕ್ಯಾರೆಟ್ ಸೇವಿಸಿದರೆ ದೇಹಕ್ಕೆ ತುಂಬ ಸಹಾಯಕಾರಿ. ಕ್ಯಾರೆಟ್ನಲ್ಲಿ vitamin A, vitamin B six ಅಧಿಕವಾಗಿರುತ್ತದೆ. ಇದರಿಂದ ಕ್ಯಾನ್ಸರ್ ಬರದಂತೆ ತಡೆಯುವ ಶಕ್ತಿ ಹೆಚ್ಚುತ್ತದೆ. ಕಣ್ಣಿನ ದೃಷ್ಟಿ ಕೂಡ ಹೆಚ್ಚಾಗುತ್ತದೆ. ಯಾವಾಗಲೂ ಮಾತ್ರೆಗಳನ್ನು ತಣ್ಣೀರನ್ನು ಸೇವಿಸುತ್ತಾ ನುಂಗಬಾರದು. ಉಗುರು ಬೆಚ್ಚಗಿನ ನೀರನ್ನು ಸೇವಿಸುತ್ತಾ ನುಂಗಬೇಕು. ಮಾತ್ರೆ ನುಂಗಿದ ತಕ್ಷಣ ನಿದ್ರೆಗೆ ಹೋಗಬಾರದು. ಮಾತ್ರೆ ತೆಗೆದುಕೊಂಡ ಕನಿಷ್ಠ ನಲವತ್ತು ನಿಮಿಷ ಆದ ನಂತರ ನಿದ್ರೆಗೆ ಜಾರಬೇಕು. ಇಲ್ಲವಾದರೆ ಮಾತ್ರೆಯು ಅನ್ನನಾಳದಲ್ಲಿಯೇ ಉಳಿದು ಚಿಕ್ಕ ಚಿಕ್ಕ ಚೂರುಗಳಾಗಿ ಕರಗದೆ ಅನ್ನನಾಳಕ್ಕೆ ತೊಂದರೆಯಾಗುತ್ತದೆ. ಅದು ನಮ್ಮ ಅರಿವಿಗೂ ಸಹ ಬರುವುದಿಲ್ಲ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಜಗಿದು ತಿಂದರೆ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತದೆ. ದೇಹದ ತೂಕ ಇಳಿಸಲು ಸಹಾಯ ಮಾಡುತ್ತದೆ. ದೇಹದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ. ಜೀರಿಗೆ ತಿನ್ನಲು ಇಷ್ಟವಾಗದಿದ್ದರೆ ಜೀರಿಗೆಯನ್ನು ನೀರಿನಲ್ಲಿ ಕುದಿಸಿ ಆ ನೀರನ್ನು ಕುಡಿಯಬಹುದು. ಊಟ ಅಥವಾ ಆಹಾರ ಸೇವಿಸಿದ ತಕ್ಷಣ ಸ್ನಾನ ಮಾಡಬಾರದು. ಇದರಿಂದ ತಿಂದ ಅನ್ನ ಅಂಟುವುದಿಲ್ಲ ಹಾಗೂ ಜೀರ್ಣಶಕ್ತಿ ದೇಹದಲ್ಲಿ ಕಡಿಮೆಯಾಗುತ್ತದೆ. ಆಯಾಸ ಕೂಡ ಆಗುತ್ತದೆ, ನೆನಪಿರಲಿ. ಊಟ ಆದ ನಂತರ ಚಿಕ್ಕ ಬೆಲ್ಲದ ಚೂರನ್ನು ಸೇವಿಸಿದರೆ ತುಂಬ ಒಳ್ಳೆಯದು. ಇದರಿಂದ ಬಿ ಪಿ ನಿಯಂತ್ರಣಕ್ಕೆ ಬರುತ್ತದೆ. ಬೆಲ್ಲದಲ್ಲಿ ಕಬ್ಬಿಣಾಂಶ ಹೇರಳವಾಗಿರುತ್ತದೆ. ಲಿವರ್ನ ಕಲ್ಮಶ ತೆಗೆಯುವಲ್ಲಿ ಬಹಳ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಉಪ್ಪನ್ನು ಹೆಚ್ಚು ಸೇವಿಸುತ್ತಾ ಹೋದಂತೆ ಬಿ ಪಿ ನಿಯಂತ್ರಣ ಕಳೆದುಕೊಳ್ಳುತ್ತದೆ. ಇದರಿಂದ ದೇಹದಲ್ಲಿ ಯಾವಾಗ ಬೇಕಾದರೂ ಬಿ ಪಿ ಸಮಸ್ಯೆಗಳು ಉಲ್ಬಣ ಆಗಬಹುದು. ಜೊತೆಗೆ ಹೊಟ್ಟೆಯ ಕ್ಯಾನ್ಸರ್ ಕೂಡ ಬರುವ ಸಾಧ್ಯತೆ ಹೆಚ್ಚು. ಹೃದಯದ ಸಮಸ್ಯೆಗಳು ಕೂಡ ಹೆಚ್ಚಾಗುತ್ತದೆ. ನೀವು ತಿನ್ನುವ ಆಹಾರದಲ್ಲಿ ಅರಶಿನ ತಪ್ಪದೆ ಬಳಸಿ. ಇದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಯಾಗುತ್ತದೆ. ಮಾವಿನ ಹಣ್ಣು, ಪರಂಗಿ ಹಣ್ಣು, ಬಾಳೆಹಣ್ಣು ಹೀಗೆ ದಿನ ಹಳದಿ ಬಣ್ಣದ ಹಣ್ಣುಗಳನ್ನು ಹೆಚ್ಚು ತಿಂದರೆ ದೇಹಕ್ಕೆ ವಿಟಮಿನ್ ಎ ಹೆಚ್ಚಾಗಿ ಸಿಗುತ್ತದೆ. ಇದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ದಿನಕ್ಕೊಂದು ಸೇಬು ತಿಂದರೆ ವೈದ್ಯರಿಂದ ದೂರವಿರಬಹುದು ಎಂಬ ಮಾತನ್ನು ಕೇಳಿರುತ್ತೀರಿ. ದಿನಕ್ಕೊಂದು ಸೇಬು ತಿಂದರೆ ಹೃದಯದ ಆರೋಗ್ಯ ಹೆಚ್ಚುತ್ತದೆ, ಕ್ಯಾನ್ಸರ್ ಬಾರದಂತೆ ತಡೆಯುತ್ತದೆ, ದೇಹದ ತೂಕ ಇಳಿಸಲು ಸಹಾಯ ಮಾಡುತ್ತದೆ, ಮಧುಮೇಹ ಬಾರದಂತೆ ಸಹಕರಿಸುತ್ತದೆ, ಮೆದುಳಿನ ಶಕ್ತಿ ಹೆಚ್ಚಾಗುತ್ತದೆ. ಮಧುಮೇಹಕ್ಕೆ ರಾಮಬಾಣ ಮೆಂತ್ಯ. ನೀವು ನಿತ್ಯವೂ ಮೆಂತ್ಯೆಯನ್ನು ನಿಯಮಬದ್ಧವಾಗಿ ಸೇವಿಸಿದರೆ ಮಧುಮೇಹ ಬಾರದಂತೆ ತಡೆಯುತ್ತದೆ, ಬಂದಿದ್ದರೆ ಹತೋಟಿಗೆ ತರುತ್ತದೆ. ಜೊತೆಗೆ ತೂಕ ಇಳಿಸಲು, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು, ಜೀರ್ಣ ಚೆನ್ನಾಗಿ ಆಗಲು, ಚರ್ಮದ ಸಮಸ್ಯೆ ದೂರ ಮಾಡಲು ಸಹಕಾರಿಯಾಗಿರುತ್ತದೆ. ನಮ್ಮ ಭಾರತೀಯ ಆಯುರ್ವೇದದ ಪ್ರಕಾರ ದಿನಕ್ಕೆ ಎರಡು ಸಲ ಊಟ ತಿಂದರೆ ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಹೀಗೆ ದಿನಕ್ಕೆ ಎರಡು ಊಟ ಮಾಡುವುದರಿಂದ ಒಂದು ಊಟಕ್ಕೂ ಮತ್ತೊಂದು ಊಟಕ್ಕೂ ಆರು ಗಂಟೆಗಳ ಅಂತರ ಏರ್ಪಡುತ್ತದೆ. ನೀವು ತಿಂದ ಆಹಾರ ಸಂಪೂರ್ಣವಾಗಿ ಜೀರ್ಣವಾಗಿರುತ್ತದೆ. ರಾತ್ರಿ ಊಟವನ್ನು ಎಂಟು ಗಂಟೆಯ ಒಳಗೆ ಮಾಡಿರಬೇಕು. ಊಟ ಆದ ನಂತರ ಅರ್ಧ ಗಂಟೆಯಾದರೂ ಸ್ವಲ್ಪ ವಾಕ್ ಮಾಡಬೇಕು. ಹೊಟ್ಟೆಗೆ ತಿಂದ ಆಹಾರ ಸ್ವಲ್ಪವಾದರೂ ಅರಗಿದೆ ಎಂದಾಗ ಮಾತ್ರ ನಿದ್ರಿಸಬೇಕು. ಮಾಂಸಾಹಾರ ದೇಹಕ್ಕೆ ಒಳ್ಳೆಯದೇ ಇರಬಹುದು, ಆದರೆ ಅದು ಸಹ ದೇಹಕ್ಕೆ ಮಿತಿಯಾಗಿರಬೇಕು. ಮಾಂಸಪ್ರಿಯರು ಎಂದ ತಕ್ಷಣ ದಿನವೂ ಅಥವಾ ದಿನ ಬಿಟ್ಟು ದಿನ ಮಾಂಸಾಹಾರ ಸೇವಿಸಿದರೆ ನಾನಾ ಸಮಸ್ಯೆಗಳನ್ನು ನಿಮ್ಮ ದೇಹಕ್ಕೆ ನೀವೇ ತಂದುಕೊಂಡಂತೆ ಎಚ್ಚರ. ಸ್ಪ್ರೈಟ್, ಕೋಕ್ನಂತಹ ಪಾನೀಯಗಳನ್ನು ಹೆಚ್ಚಾಗಿ ಸೇವಿಸಿದರೆ ದೇಹದ ಅತಿ ಮುಖ್ಯವಾದ ಅಂಗವಾದ ಅನ್ನನಾಳದ ಕಾರ್ಯ ಕ್ಷೀಣಿಸುತ್ತಾ ಬರುತ್ತದೆ. ಅದರ ಬದಲಾಗಿ ಎಳನೀರು ಹಾಗೂ ನಿಂಬೆಹಣ್ಣಿನ ಜ್ಯೂಸನ್ನು ಸಹ ಪರ್ಯಾಯವಾಗಿ ಸೇವಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.